ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.
ಬಹಳ ದಿನಗಳ ನಂತರ ಇಂಥ ಒಂದು ಭವ್ಯ ವೇದಿಕೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲರೂ ಸೇರಿದನ್ನು ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಆದ್ರಿಂದ ನೀವೆಲ್ಲರೂ ಸೇರಿ ಅವರಿಗೆ ಒಂದು ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಈ ಒಂದು ವೇದಿಕೆಗೆ ಎಲ್ಲರೂ ಸೇರಿದ್ದಕ್ಕಾಗಿ ತಾವೆಲ್ಲ ಅಭಿನಂದಿಸಬೇಕಂತ ಕೇಳ್ತಾ, ನಮ್ಮ ಶಾಸಕರು ಅರ್ಜೆಂಟ್ನಲ್ಲಿದ್ದಾರೆ. ಯಾಕಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರು ಬಹಳ ದಿನದ ನಂತರ ಇಲ್ಲಿ ಸೇರಿಕೊಂಡಿದ್ದೀವಿ. ಅವರವರ 5 ನಿಮಿಷಗಳ ಕಾಲ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಆದ್ರಿಂದ ತಾವೆಲ್ಲರೂ ಶಾಂತ ರೀತಿಯಿಂದ ಇರಬೇಕು. ಈ ಸಭೆಯನ್ನ ಮುಗಿಯುವವರೆಗೂ ಕೂಡ ತಾವು ಸಹಕರಿಸಬೇಕು. ಯಾಕಂದ್ರೆ ಬಹಳ ವರ್ಷಗಳ ನಂತರ ದಿವಂಗತ MP Ravindra ಇದ್ದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿದ್ವಿ. ಅದಾದ ನಂತರ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ. ಆದ್ರಿಂದ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಆದ್ರಿಂದ ನಾನು ಕೇವಲ 2 ನಿಮಿಷದಲ್ಲಿ ನಾನು ಮಾತನ್ನ ಮುಗಿಸ್ತೇನೆ. ಬಂಧುಗಳೇ, ಈ ಹರಪನಹಳ್ಳಿ ತಾಲೂಕು ಕಾಂಗ್ರೆಸ್ಸಿನ ಒಂದು ಭದ್ರ ಕೋಟೆ. ಈ ಕೋಟೆಯನ್ನ ಇವತ್ತು ನಾವೆಲ್ಲರೂ, ನಾವು ನೀವು ಮತ್ತು ವೇದಿಕೆಯಲ್ಲಿ ಬರ್ತಕ್ಕಂಥ ಮುಖಂಡರೆಲ್ಲರೂ ಈ ವೇದಿಕೆಯನ್ನ ಒಂದು ಸದ್ವಿನಿಯೋಗವನ್ನ ಮಾಡಿಕೊಂಡು ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವ ಕಡೆಗೆ ಹೆಜ್ಜೆ ಇಡುವಂತ ಒಂದು ಸುವರ್ಣಾವಕಾಶ ಇದೆ. ಇವತ್ತು ನಾನು ನಮಗೆ ಜನವರಿ 26ನೇ ತಾರೀಕು ನನಗೆ ಅಧ್ಯಕ್ಷರಾದ ಒಂದು ಅಧಿಕಾರವನ್ನ ಮೊನ್ನ DK Shivakumar ಅವರು ಮತ್ತು ಎರಡನೇ ದೇವರಾಜ ಅರಸಂತೆ ತಪ್ಪಾಗಲಾರದು ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಲೀಂ ಅಹಮದ್ ಸರ್ ಅವರು, ಸತೀಶ್ ಜಾರಕಿಹೊಳಿ ಸರ್ ಅವರು, ಚಂದ್ರಪ್ಪ ಸರ್ ಅವರು ಮತ್ತು ರಾಮಲಿಂಗಾರೆಡ್ಡಿ ಸರ್ ಅವರು ಎಲ್ಲರೂ ಸೇರಿ ನನಗೆ ಒಂದು ಆಶೀರ್ವಾದ ಮಾಡುವ ಮುಖಾಂತರ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಲತಾ ಮಲ್ಲಿಕಾರ್ಜುನ್ ಅವರ ಒಂದು ಶಿಫಾರಸಿನ ಮೇರೆಗೆ ನಮ್ಮ ಎರಡೂ ಅಧ್ಯಕ್ಷರು ನನಗೂ ಮತ್ತು ಕುಬೇರಪ್ಪರವರನ್ನು ಏನು ಆಯ್ಕೆ ಮಾಡಿ ಇವತ್ತು ನಾನು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರಿಗೂ ಮತ್ತು ತಮ್ಮ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ ಒಂದು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತಿದ್ದೇನೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷ ತನ್ನದೇ 150 ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ. ಈ ಒಂದು ಪಾರ್ಟಿಯಲ್ಲಿ ಇವತ್ತು ನಾವು ಹಿಂದೆ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ನಾವು ಯಾವ ರೀತಿ ಹೋರಾಟವನ್ನ ಮಾಡಿದ್ವಿ, ಇವತ್ತು ಬಿಜೆಪಿಯನ್ನು ಓಡಿಸ್ಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಬೇಕಂತ ಅವಕಾಶ ಈಗ ಒದಗಿ ಬಂದಿದೆ. ಇವತ್ತು ಈ ದೇಶದಲ್ಲಿ ಏನಾದರೂ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ, ಸಮಬಾಳು, ಸಮಪಾಲು, ಸಮಾನತೆ ಏನಾದ್ರು ಇರ್ಬೇಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಉಳಿದ್ರೆ ಇವತ್ತು ನಾವೆಲ್ಲರೂ ಶಾಂತಿ ನೆಮ್ಮದಿಯಿಂದ ಇರಕ್ಕೆ ಸಾಧ್ಯತೆ ಆಗ್ತೈತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಇವತ್ತು ಕೇಂದ್ರ ಸರ್ಕಾರ ಆಳ್ತಕ್ಕಂಥ ಬಿಜೆಪಿ ಸರ್ಕಾರದವರು ಆ ಸಂವಿಧಾನವನ್ನ ತಿರುಚುವಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾವೆಲ್ಲರೂ ಒಂದು ಹಿಂದೆ ಹೇಗೆ ನಾವು ಕಾಂಗ್ರೆಸ್ ಪಾರ್ಟಿಯವರು ಬ್ರಿಟಿಷ್ ಓಡಿಸ್ಲಿಕ್ಕೆ ಒಂದು ಸಂಘಟನೆಯನ್ನು ಮಾಡಿದೀವಿ, ಹೋರಾಟವನ್ನು ಮಾಡಿದೀವಿ, ಅದೇ ರೀತಿ ಇವತ್ತು ಈ ಬಿಜೆಪಿ ಅವರನ್ನು ಓಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗುವಂತ ಸನ್ನಿವೇಶ ಒದಗಿ ಬಂದಿದೆ. ಆದ್ರಿಂದ ನಾವೆಲ್ಲರೂ ನಮ್ಮ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯವನ್ನು ಬದಿಗಿಟ್ಟು ಇವತ್ತು ಒಂದು ಕಾಂಗ್ರೆಸ್ ಪಕ್ಷದ ಒಂದು ಬ್ಯಾನರ್ ಅಡಿಯಲ್ಲಿ, ಒಂದು ವೇದಿಕೆ ಅಡಿಯಲ್ಲಿ ಕೆಲಸ ಮಾಡುವಂತ ಪ್ರವೃತ್ತಿಯನ್ನು ಬೆಳೆಸಬೇಕು. ಇವತ್ತು ನನಗೇನು ಇವತ್ತು 26ನೇ ತಾರೀಕು ಅಧಿಕಾರ ತಗೊಂಡ ನಂತರ ಇಲ್ಲಿವರೆಗೂ ನನ್ನ ನಿಜವಾಗ್ಲೂ ಕೂಡ ನನಗೆ ಬಹಳ ಸಂತೋಷ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ. ನಾನೇನು ನಮ್ಮ ರಾಜಕೀಯ ಹಿನ್ನೆಲೆಯಿಂದ ಹಿಂದೆ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ, ನಮ್ಮ ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ ನಾನು. ನಮ್ಮ ತಂದೆಯವರು ಒಂದು ಊಟ ಮತ್ತು ಬಟ್ಟೆಗೋಸ್ಕರ ಬೇರೆ ಮನೆಯಲ್ಲಿ ಸಂಬಳ ಇದ್ದು ನಮಗೆ ಇವತ್ತು ಇಂಥ ಒಂದು ಇಲ್ಲಿ ಈ ರೀತಿ ಬರ್ಲಿಕ್ಕೆ ಅವರ ಒಂದು ಶ್ರಮನೇ ಕಾರಣ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತು ಒಂದು ಪುರಸಭೆ ಸದಸ್ಯರಿಂದ ಹಿಡಿದು ಇವತ್ತು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷವರೆಗೂ ಏನಾದ್ರೂ ಒಂದು ಅವಕಾಶ ಸಿಕ್ಕಿದೆ ಅಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಕಾರಣ, ಅದರೊಟ್ಟಿಗೆ ಈ ವೇದಿಕೆ ಮುಂಭಾಗಲಿರ್ತಕ್ಕಂಥ ನೀವೆಲ್ಲರೂ ಕಾರಣ. ನನಗೆ ಹೆಮ್ಮೆ ಆಗ್ತಿದೆ ಇವತ್ತು. ಯಾಕಂದ್ರೆ ನಾನು ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ಇವತ್ತು ತಾವು ಕೊಡ್ತಿರ್ತಕ್ಕಂಥ ಪ್ರೀತಿ, ತಾವು ಕೊಡ್ತಿರ್ತಕ್ಕಂಥ ಅಭಿಮಾನ, ತಾವು ಮಾಡ್ತಕ್ಕಂಥ ಆಶೀರ್ವಾದ ನೋಡಿದ್ರೆ ನಾನು ಎರಡು ಜನ್ಮ ಎತ್ತಿದ್ರು ಕೂಡ ಈ ಋಣವನ್ನು ತೀರ್ಸಕ್ಕಾಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರಲ್ಲಿ ನಾನು ಒಂದು ಮನವಿ ಮಾಡ್ಕೊಂತೀನಿ. ಇವತ್ತೇನಾದ್ರೂ ಇವತ್ತು ಕಾಂಗ್ರೆಸ್ ಪಕ್ಷ ಈ ತಾಲೂಕಿನಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಗಟ್ಟಿ ಇರ್ಲಿಕ್ಕೆ ಕಾರಣ ಅಂದ್ರೆ ಇಲ್ಲಿ ಮುಂದಕ್ಕೆ ಕಾರ್ಯಕರ್ತರೇ ಇವತ್ತು ಪಕ್ಷದ ಆಸ್ತಿ. ನೀವಿಲ್ಲ ಅಂದ್ರೆ ಪಕ್ಷ ಇಲ್ಲ. ಯಾಕಂದ್ರೆ ಇವತ್ತು MLA ನ ಸೃಷ್ಟಿ ಮಾಡುವಂತ ಶಕ್ತಿ ಕಾರ್ಯಕರ್ತರಿಗಿದೆ, MP ಅನ್ನ ಸೃಷ್ಟಿ ಮಾಡುವಂತ ಶಕ್ತಿ ಕಾರ್ಯಕರ್ತರಿಗಿದೆ, ಒಬ್ಬ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮುನ್ಸಿಪಾಲಿಟಿ, ಗ್ರಾಮ ಪಂಚಾಯತಿ ಸದಸ್ಯರನ್ನ ಸೃಷ್ಟಿ ಮಾಡುವಂತ ಶಕ್ತಿ ಕಾರ್ಯಕರ್ತರಿಗಿದೆ. ಆದ್ರೆ ಒಬ್ಬ ಕಾರ್ಯಕರ್ತನ ಸೃಷ್ಟಿ ಮಾಡುವಂತ ಶಕ್ತಿ ಇವ್ರು ಯಾರಿಗೂ ಬರಲ್ಲ. ನೀವು ಇದ್ರೇನೆ ಕಾಂಗ್ರೆಸ್ ಪಾರ್ಟಿ, ನೀವಿಲ್ಲ ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಇಲ್ಲ. ಯಾಕಂದ್ರೆ ಇವತ್ತು ಒಂದು ಬೂತಲ್ಲಿ ಒಂದು ಅಂಗಿ ಹರ್ಕೊಂಡು 2 ದಿವಸಗಳ ಕಾಲ, 2-3 ದಿವಸಗಳ ಕಾಲ ಊಟ, ನೀರು, ನಿದ್ದೆ ಬಿಟ್ಟು ಒಂದು ಓಟಿಗೋಸ್ಕರ ಹೊಡೆದಾಡಿ, ಅದು ಪಕ್ಷಕ್ಕೋಸ್ಕರ ನಿಂತಂತ ಅಭ್ಯರ್ಥಿಗೋಸ್ಕರ ಹೊಡೆದಾಡಿ ನೀವು ನಿಮ್ಮ ನಿಮ್ಮ ಬೂತಲ್ಲಿ ಲೀಡ್ ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಿ. ಆದ್ರೆ ನಾನಿವತ್ತು ಒಂದು ನಾನು ಮತ್ತು ಕುಬೇರಪ್ಪನವರು ನಿಮಗೆ ನಾವೊಂದು ಆಶ್ವಾಸನೆ ಕೊಡ್ತೇವೆ. ನಮ್ಮ ಕಾರ್ಯಕರ್ತರಿಗೆ ಎಂದೂ ಕೂಡ ಯಾವುದೇ ಕೂಡ ನೋವಾದ್ರೆ ನಾವೆಲ್ಲ ಇಬ್ಬರು ಕೂಡ ನಿಮ್ ಬೆನ್ನೆಲುಬಾಗಿ ಇರ್ತೇವೆ, ನಿಮ್ಮ ಒಟ್ಟಿಗೆ ನಾವು ಬೆರಿತೇವೆ. ಎಂತ ಸಂದರ್ಭ ಬಂದರೂ ಕೂಡ ನಮ್ಮ ಕಾರ್ಯಕರ್ತನ ಬಿಟ್ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ ಅಂತ ಹೇಳ್ತಾ, ನೀವೆಲ್ಲರೂ ಇಷ್ಟೊಂದು ಜನಸಂಖ್ಯೆಯಲ್ಲಿ ಇವತ್ತು ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೆಲ್ಲ ಒಟ್ಟಿಗೆ ಸೇರಿಸಲಿಕ್ಕೆ ತಾವು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀರಿ. ಇನ್ನೂ ಸ್ವಲ್ಪ ವ್ಯತ್ಯಾಸ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಒಂದು 10-15% ವ್ಯತ್ಯಾಸ ಇದೆ. ಅದನ್ನು ಕೂಡ ಮುಂದಿನಲ್ಲಿ ಎಲ್ಲ ಸರಿ ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿ ಇದೆ, ಕಾಂಗ್ರೆಸ್ ಪಕ್ಷ ಇನ್ನೂ ಶಕ್ತಿಯುತವಾಗಿದೆ ಅಂತ ಹೇಳಿ ಒಂದು ಸಾಬೀತನ ಮಾಡೋಣ ಅಂತ ಹೇಳ್ತಾ, ಸಮಯ ಅಭಾವ ಕಮ್ಮಿ ಇದೆ, ಇನ್ನು ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೆಲ್ಲರೂ ಮಾತಾಡೋರಿದ್ದಾರೆ. ಈಗ ಶಾಸಕರು ಮಾತಾಡಿದ ನಂತರ ಅವರು ತೆರಳ್ತಾರೆ. ನೀವೆಲ್ಲರೂ ಕೂತ್ಕೊಂಡು ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೆಲ್ಲರೂ ಬಹಳ ವರ್ಷಗಳ ಕಾಲ ಇಲ್ಲಿ ಸೇರಿದ್ದೇವೆ. ಅವರ ಅನಿಸಿಕೆಗಳನ್ನ, ಅವರ ಅಭಿಪ್ರಾಯಗಳನ್ನ ತಾವು ತಿಳ್ಕೋಬೇಕು. ಅವರಿಗೆ ಚಪ್ಪಾಳೆ ತಟ್ಟುವ ಮೂಲಕ ಪ್ರೋತ್ಸಾಹ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡಕ್ಕಂತ ಅವಕಾಶ ಕೊಟ್ಟಂತೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸಿ ನಮ್ಮ ಶಾಸಕರವರಿಗೆ ನೇರವಾಗಿ ನಾನು ಮೈಕ್ ಕೊಡುವಂತ ಮುಖಾಂತರ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಹೇಳಿ ಕೇಳ್ಕೊಂತಿದ್ದೀನಿ.